ನ್ಯಾಯಾಂಗ ತನಿಖೆ ನ್ಯಾಯಾಂಗ ತನಿಖೆ ಅಂತಾರೆ. ಯಾವನಿಗೆ ಬೇಕು ನ್ಯಾಯಾಂಗ ತನಿಖೆ? ನ್ಯಾಯಾಂಗ ತನಿಖೆ ತಪ್ಪು ಅಂತ ನನ್ನ ವಾದ. ಅದು ಯಾಕೋ ಡೌಟು, ಯೋಚನೆ ಮಾಡ್ಬಿಟ್ಟು ಮಾಡದೇನೆ ಕ್ರಮ ತಗೋತಾರೆ ಇವರು. ಕ್ರಮ ತಗೊಂಡ್ಮೇಲೆ ಯೋಚನೆ ಮಾಡ್ತಾರೆ ಕೂತ್ಕೊಂಡು. ಇವರಿಬ್ಬರಿಗೂ ಸಂಬಂಧ ಇದೆ ಅಂತೀವಿ ನಾವು. ಯಾರಿಗೆ? ಸಿದ್ದರಾಮಯ್ಯನವ್ರಿಗೂ ಮುಡಾ ಹಗರಣಕ್ಕೂ ಸಂಬಂಧ ಇದೆ ಅಂತ ನಾವು ಅಂತೀವಿ. ಇವರೇ ಉಪಮುಖ್ಯಮಂತ್ರಿ, ಇವರೇ ಮುಖ್ಯಮಂತ್ರಿ, ಹಾಗಾಗಿ ಇವರ ಪ್ರಭಾವದಿಂದಲೇ ಅಧಿಕಾರಿಗಳು ಬೆದರಿ ಬೆಂಡಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ನಾವು ಹೇಳ್ತೀವಪ್ಪ. ಇಲ್ಲ, ತನಿಖೆ ಆಗಲಿ. ಇಂದಿನ ವಿಚಾರಣೆ ವೇಳೆ ಯಾರೋ ಸ್ನೇಹಮಯಿ ಕೃಷ್ಣ ಪರ ಪರ ವಕೀಲ ರಾಘವನ್ ದಿಲ್ಲಿಯಿಂದ ಯಾರೋ ಬಂದಿದ್ರು, ಅವ್ರು ವಾದ ಮಂಡಿಸಿದ್ರು. ಮುಡಾ ವಶಪಡಿಸಿರೋದು ಮೂರು ಪಾಯಿಂಟ್ ಒಂದು ಆರು ಎಕರೆ. ವಶಪಡಿಸಿಕೊಂಡಾಗ ಜಮೀನಿನ ಮೌಲ್ಯ ಮೂರು ಪಾಯಿಂಟ್ ಎರಡು ನಾಲ್ಕು ಲಕ್ಷ. ಹೀಗಿರುವಾಗ ಯಾವ ಮೌಲ್ಯ ಆಧರಿಸಿ ಹದಿನಾಲ್ಕು ನಿವೇಶನ ಕೊಡಲಾಗಿದೆ? ಇಲ್ಲಿ ಮೂಡ ವಿವೇಚನೆ ಬಳಸಿಲ್ಲ, ವಿವೇಚನೆ ಬಳಸಿಲ್ಲ. ಸುಣ್ಣಕ್ಕೆ ಬೆಣ್ಣೆ ಹಂಚಿಕೆ ಮಾಡೋದು ಯಾವ ನ್ಯಾಯ ಅಂತ ಪ್ರಶ್ನೆ. ಸಾರ್ವಜನಿಕ ಆಡಳಿತದಲ್ಲಿ ಶುದ್ಧತೆ ಕಾಪಾಡಿಕೊಳ್ಳಬೇಕು. ಹಾಗಿಲ್ಲದ ಕಾರಣ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದಾಗ ಇದೆಲ್ಲ ನಡೆದಿದೆ. ಹದಿನಾಲ್ಕು ಸೈಟ್ ಹಂಚಿಕೆ ಸರಿಯೋ ತಪ್ಪೋ ತನಿಖೆ ಆಗಬೇಕಲ್ಲ. ಸಂವಿಧಾನಿಕವಾಗಿ ಉನ್ನತ ಹುದ್ದೆ ಅಲಂಕರಿಸಿರುವ ವ್ಯಕ್ತಿ ವಿರುದ್ಧ ನಾವೀಗ ತನಿಖೆಗೆ ಕೋರಿದ್ದೇವೆ. ಸಿದ್ದರಾಮಯ್ಯ ಅಲ್ಟಿಮೇಟ್ಲಿ ತನಿಖೆ ಆದಾಗ ಆರೋಪ ಮುಕ್ತರಾಗ್ತಾರೋ ಆಗಲ್ವೋ ಅದು ಆಮೇಲಿನ ಪ್ರಶ್ನೆ. ಆದರೆ ವಿಚಾರಣೆಗೆ ಕೋರ್ಟ್ಗೆ ಅಥವಾ ಇನ್ನೊಂದು ಜಾಗಕ್ಕೆ ಯಾವುದೋ ತನಿಖಾ ಸಂಸ್ಥೆಗೆ ಅವರು ಬೆಂಬಲ ಕೊಡಬೇಕಲ್ಲ, ಸತ್ಯ ಬರಬೇಕಲ್ಲ ಆಚೆಗೆ ಅಂತ ಅವರು ತಮ್ಮ ವಾದವನ್ನು ಅವರು ರಾಘವನ್ ಅನ್ನೋ ವಕೀಲರು ಮಂಡಿಸಿದ್ರು. ಈ ಮಧ್ಯೆ ಮಧು ಅಭಿಷೇಕ್ ಮನು ಸಿಂಘ್ವಿ ಮತ್ತು Shashikiran Shetty A G advocate general ಕರ್ನಾಟಕದಲ್ಲಿ ಅವರಿಬ್ಬರು ಕಾಲಾವಕಾಶ ಕೋರಿದ್ರು. ನ್ಯಾಯಮೂರ್ತಿಗಳು ಪದೇ ಪದೇ ಒಪ್ಪ ಬಹಿರಂಗವಾಗಿ ನ್ಯಾಯಾಲಯದ ನ್ಯಾಯ ನ್ಯಾಯಾಂಗಣದಲ್ಲೇ ಹೇಳಿದ್ರಂತೆ, ಎಳಿಬೇಡಿ, ನಾನು ಬೇಗ ಮುಗಿಸ್ಬೇಕಿದ್ದನ್ನು ಗುರುವಾರದ ಒಳಗಡೆ ಬೇಗ ಮಾಡಿ ಅಂತ. ಇಲ್ಲ ಇಲ್ಲ ನಮಗೆ ಟೈಮ್ ಬೇಕೇ ಬೇಕು ಅಂತ. ಆಲ್ ರೈಟ್ ಕೊಡ್ತೀನಿ ತೊಗೊಳ್ಳಿ ಅಂದ್ಬಿಟ್ಟು ಒಂಬತ್ತನೇ ತಾರೀಕಿಗೆ ಎ ಜಿಗೂ ಹನ್ನೆರಡನೆಯ ತಾರೀಕು ಇವರು ಸಿಂಘ್ವಿ ಅವರಿಗೂ ಈಗ ಕೊಟ್ಟಿದ್ದಾರೆ.
ಸಿಂಘ್ವಿ ಅವರು.
ಇದೆಲ್ಲ ಆದ ಬೆನ್ನಲ್ಲೇ ಅವರು ಮೈಸೂರಿಗೆ ಹೋಗಿದ್ದಾರೆ ಮುಖ್ಯಮಂತ್ರಿಗಳು. ನಾಳೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಪಡೀತಾರೋ ಅಥವಾ ಅಲ್ಲೇನೋ ಒಂದು ಪೂಜೆ ಇದೆಯೋ ಇಂಥದ್ದು. ಹ್ಞೂ ಇನ್ನು ಮೂಡಾ ಹಗರಣದಲ್ಲಿ ಸಂಬಂಧ ಮೊದಲ ವಿಕೆಟ್ ಆಗಿ ಮೂಡಾ ಮಾಜಿ ಆಯುಕ್ತ ಹಾವೇರಿ ವಿವಿಯಾಗಿ ಕುಲಪತಿಯ ಕುಲಸಚಿವಾಗಿ ಆಗಿದ್ದ ದಿನೇಶ್ ಕುಮಾರ್ ಸರ್ಕಾರ ಅಮಾನತು ಮಾಡಿದೆ.
ಹೌದು,
ಈ ಅಮಾನತನ್ನು ಮಾಡಿದ್ರೆ ಈಗ ಯಾಕೆ ಮಾಡಿದ್ರು? ಹಾವೇರಿ ಕಳ್ಸೋಕೆ ಮೊದಲೇ ಮಾಡ್ಬೋದಿತ್ತಲ್ಲ.
ಅದಕ್ಕೆ ಮುಂಚೆ ಗೊತ್ತಿರಲಿಲ್ವಾ?
ಅವತ್ತು ಅದನ್ನೇ ನಾನು ಕೇಳಿದ್ದಿದ್ದು. ಅಲ್ಟಿಮೇಟ್ಲಿ ನೀವು ಅವ್ರಿಗೊಂದು ಹುದ್ದೆ ಕೊಡಬೇಕಾಗಿತ್ತು, ಖಾಲಿ ಇಟ್ಕೊಳ್ಳೋಕೆ ಆಗ್ತಿರಲಿಲ್ಲ, ಅಮಾನತು ಮಾಡಿ ಹುದ್ದೆ ತೋರಿಸಲಾಗಿದೆ, ಕಾಯ್ದಿರಿಸಲಾಗಿದೆ, ಕೊಡಲ್ಲ ಕೊಡಲ್ಲ ಅಂದ್ಕೊಂಡು ಕೂರಕ್ಕಾಗ್ತಿರ್ಲಿಲ್ಲ.
ಹೌದು
ಬಟ್ ಸರ್ಪ್ರೈಸ್ಡ್ ನಾನು ನೀವು ಟೈಮಿಂಗಲ್ಲಿ ತಗೋತಾ ಇರೋ ತೀರ್ಮಾನ ಅಂತ ಅಂದ್ಕೊಂಡ್ವಿ.
ಹೌದು,
ಈಗ ನೋಡಿದ್ರೆ ಇದು ಅಂತೀರಿ, ಯಾಕೋ ಡೌಟು. ಯೋಚನೆ ಮಾಡಿಬಿಟ್ಟು ಮಾಡ್ದೇನೇ ಕ್ರಮ ತಗೋತಾರೆ ಇವರು. ಕ್ರಮ ತಗೊಂಡ್ಮೇಲೆ ಯೋಚನೆ ಮಾಡ್ತಾರೆ ಕೂತ್ಕೊಂಡು.
ಇದ್ರಲ್ಲಿ ಆತೃ ತೋರಿಸ್ತಾ ಇರೋದು.
ಮುಖ್ಯಮಂತ್ರಿಗಳ ವಿರುದ್ಧ ದೂರುದಾರರು ಪರ ಮಾಡಿದ್ದಂಥ ವಾದ, ಪರ ವಕೀಲರು, ಇವರಿಬ್ಬರಿಗೂ ಸಂಬಂಧ ಇದೆ ಅಂತೀವಿ ನಾವು. ಯಾರಿಗೆ? ಸಿದ್ದರಾಮಯ್ಯನವ್ರಿಗೂ ಮುಡಾ ಹಗರಣಕ್ಕೂ ಸಂಬಂಧ ಇದೆ ಅಂತ ನಾವು ಅಂತೀವಿ.
ಹ್ಞೂ ಅವ್ರು
ಅಲ್ಲ, ತನಿಖೆ ಆಗಲಿ.
ಹೌದು, ಅದು ಗೊತ್ತೇ.
ಸಿ ಎಂ ಪಾತ್ರ ಏನಿದೆ? ಪಾತ್ರ ಇದೆ ಅಂತ ನಾವಂತೀವಿ.
ಹ್ಞೂ ದೂರು
ಇವರೇ ಉಪಮುಖ್ಯಮಂತ್ರಿ, ಇವರೇ ಮುಖ್ಯಮಂತ್ರಿ, ಹಾಗಾಗಿ ಇವರ ಪ್ರಭಾವದಿಂದಲೇ ಅಧಿಕಾರಿಗಳು ಬೆದರಿ ಬೆಂಡಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ನಾವು ಹೇಳ್ತೀವಪ್ಪ. ಇಲ್ಲ, ತನಿಖೆ ಆಗಲಿ ಅಂತ ವಾದ.
ತನಿಖೆನೇ ಆಗದೆ ಹೇಳಿದ್ರು.
ಹದಿನೇಳು ಎ ಅಡಿ ತನಿಖೆ ನಡೆಯಬೇಕಾದರೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಅನಿವಾರ್ಯ ಅದು ಅಂತವರು. ತನಿಖೆ ಅನಿವಾರ್ಯತೆ ಇದೆ. ಕಾನೂನು ಬಾಹಿರವಾಗಿ ಅಲ್ಲದಿದ್ದರೂ ಪ್ರಭಾವ ಬಳಸಿ ಲಾಭ ಪಡಿಸಿದ್ರು ಪಡೆದ್ರು ಅದು ಅಪರಾಧ. ಲಾಭವನ್ನು ಕಾನೂನಿಗೆ ವಿರುದ್ಧವಾಗಿ ಪಡ್ಕೋಬೇಕು ಅಂತೇನಿಲ್ಲ,
ಹ್ಞೂ ಓಕೆ,
ಹಾಗೇ ಪಡ್ಕೊಂಡ್ರೂ ಅದು ಲಾಭ ಅಪರಾಧನೇ ಅಂತ.
ಅಪರಾಧ ಅಂತಂತ
ಭೂಮಿ ಪರಭಾರೆ ಮಾಡಿಕೊಳ್ಳುವಾಗಲೇ ಅಕ್ರಮ ಮಾಡಿದ್ದಾರೆ. ಡಿನೋಟಿಫೈಗೆ ಮುನ್ನವೇ ದೇವರಾಜೆಯಿಂದ ಮೈಲಾರ್ಜಿಗೆ ಅದು ಯಾರಿಗೋ ಜಮೀನು ಮಾರ್ಬಿಟ್ಟಿದ್ದಾರೆ. ಮಾಲೀಕರಲ್ಲದ ದೇವರಾಜರಿಂದ ಡಿನೋಟಿಫಿಕೇಶನ್ಗೆ ಅರ್ಜಿ ಹಾಕಿಸ್ಕೊಂಡಿದ್ದಾರೆ. ಜಮೀನು ಮಾರಾಟ ಡಿನೋಟಿಫೈ ವೇಳೆ ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದರು ಆ ಕಾಲದಲ್ಲಿ. ಐವತ್ತೈವತ್ತರ ಅನುಪಾತದ ಹದಿನೈದು ಸೈಟ್ ಹಂಚಿಕೆ ಅದನ್ನೆಲ್ಲ ಮಾಡಿದ್ದಾರೆ. ಅರವತ್ತು ನಲವತ್ತಿತ್ತು, ಅದನ್ನೇನೋ ಐವತ್ತೈವತ್ತು ಮಾಡ್ಕೊಂಬಿಟ್ಟಿದ್ದಾರೆ.
ಆದ್ರೆ ಅವರ ಅವಧಿಯಲ್ಲೇ ಮಾಡಿದ್ದು.
ಮತ್ತು ಆಸ್ತಿ ಮೌಲ್ಯಕ್ಕೆ ಸಂಬಂಧಿಸಿ ಮೂಡಾ ತನ್ನ ವಿವೇಚನೆಯನ್ನು ಬಳಸಿಲ್ಲ ಅಂತ ಇವತ್ತು ವಾದ ಮಾಡಿದ ವಕೀಲರದ್ದು ವಾದ ಮಂಡನೆ.
ಅಂದರೆ ಇಲ್ಲಿಗೆ ದೂರುದಾರರ ಎಲ್ಲ ವಾದ ಮುಗೀತು ಅಂತ ಹೇಳ್ಬೋದಾ ಸರ್?
ಹಾಂ, ಹೆಚ್ಚು ಕಡಿಮೆ ಮುಗೀತು, ಎಲ್ಲರದು ಮುಗೀತು.
ಓಕೆ.
ಈಗ ಎ ಜಿ ಸರ್ಕಾರದ ಪರವಾಗು ಮತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು ಮುಖ್ಯಮಂತ್ರಿಗಳ ಪರವಾಗು ಇಬ್ಬರು ತಮ್ಮ ವಾದವನ್ನು ಮಂಡಿಸಿದ್ರೆ ಅಲ್ಲಿಗೆ ಹೆಚ್ಚು ಕಡಿಮೆ ಮುಗ್ದಂಗೆ ಆಯಿತು ಎಲ್ಲ.
ಹ್ಞೂ ಓಕೆ. ಸೊ ಅಂದರೆ ಅವತ್ತು ಮುಗಿದ್ರೆ ಅವತ್ತೇ ತೀರ್ಪು ಬರುತ್ತೆ ಅಂತ ನಿರೀಕ್ಷೆ ಮಾಡೋ ಹಾಗಿಲ್ಲ
ಹಾಗೇನಿಲ್ಲ, ಹಾಗೆಲ್ಲ ಎಲ್ಲೂ ಕಾನೂನಿಲ್ಲ ಇಲ್ಲಿ. ಬಂದ ತಕ್ಷಣ ಅಲ್ಲಿ ಮುಗಿಸಿದ ತಕ್ಷಣ ಬರ್ಕೊಳ್ಳಿ ತೀರ್ಪು. That left that is left to the honourable judge. ಅದು ನ್ಯಾಯಮೂರ್ತಿಗಳು ಆಯಿತು ನಾನು ತೀರ್ಪು ಕೊಡ್ತೀನಿ ಈಗ ಅಂತಲ್ಲ ಓಪನ್ ಕೋರ್ಟಲ್ಲಿ ಡಿಕ್ಟೇಷನ್ ಬೇಕಾದ್ರೂ ಕೊಡ್ಬೋದು ಅವರು, ಅಥವಾ ನಾನು ರಿಸರ್ವ್ ಮಾಡ್ತಾ ಇದ್ದೀನಿ, ನಾನು ಆಮೇಲೆ ಜಡ್ಜ್ಮೆಂಟ್ ಕೊಡ್ತೀನಿ ಅಂತೇಳಿ ಅವ್ರು ಆಮೇಲೆ ಒಂದು ನಾಲ್ಕು ದಿನ ಟೈಮೋ, ವಾರ ಟೈಮೋ, ಎಂಟು ದಿನ ಟೈಮೋ, ಅದೇನೋ ಅವ್ರ ಅನುಕೂಲಕ್ಕೆ ತಕ್ಕಂತೆ ತೊಗೊಂಡು ಕೊಡ್ಬೋದು.
ಜಡ್ಜ್. ಹಾಂ.
ಅಲ್ಲಿ ಯಾವತ್ತೇ ಕೊಡಬೇಕು ಅಂತೇನಿಲ್ಲ ಅಲ್ಲಿ.
ಇನ್ನು ರಾಘವನ್ ಅವರವ್ರ ವಾದದಲ್ಲಿ ಹೇಳ್ತಾ ಇದ್ರು ಸರ್, ಒಬ್ಬರ ದೂರು ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅನುಮಾನ ಬಂತು ಅಂದ ತಕ್ಷಣ ಅವರೇ ಎಲ್ಲ ಸಾಕ್ಷ್ಯ ಒದಗಿಸ್ಬೇಕು ಅನ್ನೋದು ಕೂಡ ತಪ್ಪಾಗುತ್ತೆ ಅಂತ.
ನ್ಯಾಚುರಲಿ ಅದೂ ಒಂದು ಪಾಯಿಂಟ್.
ಹ್ಞೂ ಹ್ಞೂ
ಈ ರೀತಿ ವಿಚಾರದಲ್ಲಿ ದೂರ ಅನುಮಾನ ಬಂತು ಅಂದ ಕೂಡಲೇ ಒಂದು ಬೇಸಿಕ್ ಸಾಕ್ಷ್ಯ ಏನಾದ್ರು ಬೇಕು.
ಹ್ಞೂ
ಇಲ್ಲದಿದ್ದರೆ ಈ ಸಾರ್ವಜನಿಕ ಜೀವನದಲ್ಲಿ ಮತ್ತು ಹುದ್ದೆಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಬಹುದೊಡ್ಡ ಸಮಸ್ಯೆ ಏನಾಗ್ತಾ ಇದ್ರೆ, ಸುಮ್ಮನೆ ಆರೋಪ ಎಸ್ದು ಬಿಡೋದು ಯಾವೊಂದೋ ಒಬ್ಬನ ಮೇಲೆ ಅಂತ, ಅದೇನಾರು ಹಾಕೊಳ್ಳಿ ನೋಡ್ಕೊಳ್ಳೋಣ, ತನಿಖೆ ಆಗಲಿ ಅಂತನ್ನೋದು.
ತನಿಖೆ ಕೊಟ್ಬಿಡೋದು. ಹ್ಞೂ
ಇದು this is a very unfair practice. ಇದು ಸುಮ್ಮನೆ ಎಸ್ದು ಬಿಡೋದೊಂದು ಆರೋಪ, ಇವನು ಇವನು ಭ್ರಷ್ಟ, ದುಡ್ಡು ಹೊಡೆದು ಏನೇನು ಬಿಡೋದು, ದುಡ್ಡು ಹೊಡೆದಿಲ್ಲಪ್ಪ ಅವನು, ಅವನೊಂದು ಇಲ್ಲವೇ ಇಲ್ಲ, ಏನಾದ್ರು ತೋರಿಸು ಅಂತ ತನಿಖೆ ಆಗಲಿ ಬಿಡ್ರಿ ಅಂತ.
ಓಕೆ
ಯಾವನ್ ತನಿಖೆ ಆಗಬೇಕದು? ಅದಕ್ಕೆ ಈ ಪ್ರಕರಣದಲ್ಲೂ ಮುಖ್ಯಮಂತ್ರಿ ಮಾಡಿದ್ದಾರೋ ಮಾಡಿಲ್ವೋ, ಅದಕ್ಕೆ ಕೆಲವು ಸರಿ ಸಿ ಬಿ ಐನಲ್ಲಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ಕೋತಾರೆ ಎಫ್ ಐ ಆರ್ ಮಾಡೋಕ್ಕೆ ಮೊದಲು.
ಓಕೆ
ಇದಾಗಲೇ ಎಫ್ ಐ ಆರ್ ಮಾಡೋಕ್ಕೆ ಯೋಗ್ಯ ಅಲ್ಲ ಅಂತ ಕೈ ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ, ಅದು ಗೊತ್ತಾಗಬೇಕು.
ಕೆಲವು ಸರಿ ಇಲ್ಲೇನಾಗ್ಬೋದು ಅಂದರೆ, ಮುಖ್ಯಮಂತ್ರಿಗಳು ಡಿಫೆಂಡ್ ಮಾಡಿದ್ದಾರೆ, ನಂದಲ್ಲಿ ಏನೂ ತಪ್ಪಿಲ್ಲ, ನಮ್ಮದೆಲ್ಲ ಸರಿ ಇದೆ ಅಂತ ಅವ್ರು ಹೇಳಿಬಿಟ್ಟಿದ್ದಾರೆ.
ಹಾಂ,
ಆದರೆ ಕೆಲವು ದಾಖಲೆಗಳನ್ನು ಎತ್ಕೊಂಬಂದಿರೋರು ಇಲ್ಲ, ಅದು ರಾಂಗ್ ಇದೆ ಅಂತ ಹೇಳಿಬಿಟ್ಟಿದ್ದಾರೆ.
ಬದಲಿ ಕೇಳೋದಕ್ಕೆ ಅವ್ರು ಅರ್ಹ ಇಲ್ಲ ಅಂತ,
ಅರ್ಹ ಇಲ್ಲ ಅಂತ ಕೆಲವರು, ಅವ್ರದ್ದು ಜಮೀನೇ ಅಲ್ಲ ಅಂತ ಕೆಲವರು, ಆ ಜಾಗದಲ್ಲಿ ಕೊಟ್ಟಿದ್ದೇ ತಪ್ಪು ಅಂತ ಕೆಲವರು, ಈ ರೀತಿ ಏನೇನೋ ಎತ್ತುತ್ತಿದ್ದಾರೆ.
ಅದನ್ನು ಕೃಷಿ ಅಂತ ಪರಿವರ್ತಿಸಿದ್ದಾರೆ. ಹ್ಞೂ,
ಈಗ ಇದನ್ನು ಕಂಡುಹಿಡಿಬೇಕು ಅಂದರೆ ತನಿಖೆ ಆಗಬೇಕು ಅಂತ ಅವತ್ತಿಂದ ಬಡ್ಕೋತಾ ಇದೀವಿ ನಾವು. ಯಾರೂ ಕೇಳಲ್ಲ.
ಹೌದು.
ನ್ಯಾಯಾಂಗ ತನಿಖೆ ನ್ಯಾಯಾಂಗ ತನಿಖೆ ಅಂತಾರೆ. ಯಾವನಿಗೆ ಬೇಕು ನಿಮ್ಮ ನ್ಯಾಯಾಂಗ ತನಿಖೆ? ನ್ಯಾಯಾಂಗ ತನಿಖೆ ತಪ್ಪು ಅಂತ ನನ್ನ ವಾದ. ಅದು ನ್ಯಾಯಾಂಗ ತನಿಖೆ ಸರಿ ಅಲ್ಲ ಯಾವುದೇ ಸರ್ಕಾರದಲ್ಲಿ.
ಹ್ಞೂ ಹ್ಞೂ ಓಕೆ,
ಯಾವುದೋ ರಿಲೇಟಿವ್ಲಿ ಜ ಜನರಲ್ ಇಶ್ಯೂಸ್ ಇದ್ದರೆ ಬೇರೆ, ಈ ಥರದಲ್ಲೆಲ್ಲ ನ್ಯಾಯಾಂಗ ತನಿಖೆ ಮಾಡಲೇಬಾರ್ದು. ಪ್ರಯೋಜನ ಏನು ನ್ಯಾಯಾಂಗ ತನಿಖೆ ಮಾಡಿ ನೀವು? ಮತ್ತೆ ಆ ವರದಿನ ಕ್ಯಾಬಿನೆಟ್ ತಗೊಂಡು ಮತ್ತೆ ಅದನ್ನು ಪರಿಶೀಲಿಸಿ ಮತ್ತೆ ಅದಕ್ಕೆ ಒಂದು ಪ ಆರೋಪ ಪಟ್ಟಿ ರೆಡಿ ಮಾಡಿಕೊಂಡು ಅದರ ಆಧಾರದ ಮೇಲೆ ಮತ್ತೆ ಪೊಲೀಸ್ ಸ್ಟೇಷನ್ ಕಡೆ ಅಲ್ಲಿಂದ ತನಿಖಾ ಸಂಸ್ಥೆಯಿಂದ ಎಫ್ ಐ ಆರ್ ಹಾಕ್ಕೊಂಡು ಅದಾದಮೇಲೆ ಮತ್ತೆ ನೀವು ತನಿಖೆ ಮಾಡಿ ಅದಾದಮೇಲೆ ನೀವು ಮತ್ತೆ ಆರೋಪ ಪಟ್ಟಿ ಹಾಕೋದು ಯಾತಕ್ಕೆ ಬೇಕಾ ಸರ್ಕಸ್ಗಳು? ಟ್ಯಾಕ್ಸ್ ಪೇಯರ್ಸ್ ಮನಿ ದುಡ್ಡು ವೇಸ್ಟ್ ಮಾಡ್ತೀರಿ. ಬೆಸ್ಟ್ ಥಿಂಗ್ ಏನು, ಮೇ ಬಿ ಯಾರೊಬ್ರು ಇಂಡಿಪೆಂಡೆಂಟ್ಲಿ ಮಾಡಬೇಕು. ಇಂಡಿಪೆಂಡೆಂಟ್ಲಿ ಮಾಡೋದಕ್ಕೆ ಯಾರು ಇಂಡಿಪೆಂಡೆಂಟು, ಸ್ವತಂತ್ರವಾದಂತಹವರು ಯಾರು ಅನ್ನೋ ಪ್ರಶ್ನೆ ಉದ್ಭವ ಆಗತ್ತೆ. ನೀವು ಯಾರದ್ದು ಹೇಳಿದ್ರು ಇವ್ರು ಅವ್ರ ಪರ, ಇವ್ರು ಇವ್ರ ಪರ ಅಂತೀರಿ ಇವತ್ತಿನ ದಿನಗಳಲ್ಲಿ.
ಹೌದು.
ಹಾಗಾಗಿ ನನ್ನ ಪ್ರಕಾರ ಮೇ ಬಿ ಅಲ್ಟಿಮೇಟ್ಲಿ ಕೋರ್ಟ್ ಏನಾರು ನಮಗೆ ಅಸಿಸ್ಟ್ ಮಾಡೋಕ್ಕೆ ಯಾರು ಇಬ್ಬರನ್ನ ಅಪಾಯಿಂಟ್ ಮಾಡಿ ಅವ್ರ ಕಡೆಯಿಂದ ಏನಾರು ಒಂದು ವರದಿ ತರಿಸ್ಕೊಂಡು, ಅಂದರೆ ಅದು ವಿಚಾರಣೆ ರೂಪದಲ್ಲಿ ಅಲ್ಲ, ವರದಿಯ ರೂಪದಲ್ಲಿ, to assist the court whether there is anything like that documentation ವೈಸಲ್ಲಿ ಅನ್ನೋದನ್ನ ಏನಾದ್ರು ಮಾಡಿಸಿ ಆ ವರದಿ ಆಧಾರ ಇಟ್ಕೊಂಡು ಹೈಕೋರ್ಟ್ ಏನಾದ್ರು ತೀರ್ಪು ಕೊಡುತ್ತೋ ಅಥವಾ ಇಲ್ಲ ರಾಜ್ಯಪಾಲರು ಕೊಟ್ಟಿರೋದು ಸರಿ ಇದೆ ಅಂತಾರೋ ಸರಿ ಇಲ್ಲ ಅಂತಾರೋ ಗೊತ್ತಿಲ್ಲ.
ಓಕೆ, ಸಪ್ರೇಟ್. okay
ಅದೇನೋ ಒಂದು ತೀರ್ಮಾನಕ್ಕೆ ಬರ್ತಾರೆ ಅಲ್ಟಿಮೇಟ್ಲಿ.
ಓಕೆ ಒಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಪಾತ್ರದ ಬಗ್ಗೆ ಪ್ರಶ್ನೆ ಆಗ್ತಾ ಇದೆ, ಒಂದಷ್ಟು ಅಂಶಗಳಂತೂ ಸಿಕ್ಕಿದಲ್ಲ ಸರ್.